ಬೇರೆ ಅಡ್ಗಲೆ ಹಾಕ್ಯಾಳಂದ್ರೆ ಸಮಾಧಾನ ಆಗಲ್ಲ ನೋಡು. ಹೌದುವಾ, ಹ್ಞೂ, ಸಾವಕಾಶ ಬಾ ಸುಮ್ಮ ನಡ್ಕ ನೋಡ್ಕಂಡು. ತೆಂಗಿನ ಇದಾವು ಇದ್ದಾವು ಮಳೆಗೆ ನೆನ್ ನೆಂದು ಉಂಟೈತೆ ರಾತ್ರಿ. ಇದು ಯಾರ್ದ್ರಿ ತೋಟ? ಇದ ಯಾಂಕವ್ ಗೊತ್ತಲ್ಲ ನಿನ್ನ ದೋಸ್ತಿ ಗೌಡ್ರ ಅವ್ರದ್ದು ಇದು. ಓಹೋ ಅಯ್ಯಪ್ಪ, ನಾಡಿಕಂದ್ರೆ ತೆಂಗಿನ ಮರ ಅದಾವಲ್ಲ ಅವ. ಆದ್ರೆ ಒಂದು ತೆಂಗಿನಕಾಯಿ ಬಿದ್ದಿರಲ್ಲ, ತಗೊಂಡು ಹೋಗಕ್ಕೆ ಬರ್ತೈತೆ ನೋಡ್ರಿ. ನಮ್ಗರ ಮರ ಹತ್ತಾಕ ಬರಲ್ಲ ನೋಡ, ಎಳ್ನೀರು ಕಡ್ಕೊಂಡು ಹೋಗಕ್ಕೆ ಬರ್ತೈತಿ. ಇಷ್ಟಿದ್ರು ಜುಗ್ಗುತನ ಮಾಡ್ತಾಳೆ, ಊರನ್ ಮಂದಿ ಕಳ್ಳತನ ಮಾಡ್ತಾಳೆ. ಯವ್ವ, ಹಂಗಂದ ಏನು ಮುಟ್ ಒಂದು ತೆಂಗಿನ ಗರಿನೂ ಮುಟ್ಬೇಡ್ರಿ ಇಲ್ಲಿ ಬ ಇಲ್ಲಿ ಹಾದು ಹೋಗ್ಯಾವಿಂದ ಗೊತ್ತಾದ್ರೆ ಉರಿದು ಬೀಳ್ತಾಳೆ ಅಕ್ಕಿ ಸುಂಬಾರ ಯವ್ವ. ತಡ್ರಿ ಅತ್ತಿಯಾರ, ಅಲ್ಲಿ ಒಂದೇನೋ ನೆಲ್ಲಿಕಾಯಿ ಮರ ಕಂಡಂಗೆ ಆಗತ್ರಿ. ಎಲ್ಲ ಯವ್ವ? ಅಲ್ಲೇ ನೋಡ್ರಿ, ಆಚೆ ಕಡೆ ಒಡ್ಡಿನ ಹತ್ರ. ಹ್ಞೂ ಹೌದು ಹೌದು ನೋಡ ಜಯಕ್ಕ, ಅದು ಅಲ್ಲಿ ಕಾಣ್ತೈತಿ. ಯವ್ವ, ಅಕ್ಕಿ ಹೊಲ್ದಾಗ ಹೇಳಿದ್ನೆಲ್ಲ, ಒಂದು ಹುಲ್ಲು ಕಡ್ಡಿನೂ ಮುಟ್ಟಂಗಿಲ್ಲ, ಸುಮ್ಮನೆ ಹಾದು ನಡ್ರಿ. ಅಲ್ರಿ ಅತ್ತಿಯಾರ, ನನಗೆ ನೆಲ್ಲಿಕಾಯಿ ತಿನ್ಬೇಕು ಅನ್ಸಾಕತ್ತೈತಿ. ಮನೆ ಹತ್ರನೂ ಯಾರು ಗಿಡ ಹಾಕಿಲ್ಲ, ಮತ್ತು ಏನು ಯಾರು ಮಾರಾಕ ಬರಲ್ಲಲ್ರಿ ಅದಕ್ಕೆ. ಹೋಗ ನೀನು, ನಾ ಮರ್ತೇ ಬಿಟ್ಟೈತೆ. ನಿಮ್ಗೆ ಆಸೆ ಆದರೂ ಕೊಡಬೇಕವ, ಆದ್ರೆ ನಾಳೆ ಬ್ಯಾರೆ ತರಿಸಿ ಕೊಟ್ರೆ ಆಕೈತೆ ಬಿಡು. ಬೇಡ, ಇಕ್ಕಿ ಹೊಲ್ದಾನು ಮಾತ್ರ ಬೇಡ. ಇಲ್ರಿ ಅತ್ತಿಯಾರ, ಈಗ ತಿನ್ಬೇಕು ಅನ್ಸಾಕತ್ತೈತಿ. ಊಟನೂ ಮಾಡೇವಲ್ಲ, ಹ್ಞೂ ಚಲೋ ಆಕತ್ತೆ ನೆಲ್ಲಿಕಾಯಿ ತಿಂದ್ರೆ. ಅಲ್ಲೇ ಜಯಕ್ಕ, ಬಸರಿಯರಿಗೆ ಬೈಕ್ ಇರ್ತೈತಿ, ನೀನೇ ಬೈಕಿ ತೀರ್ದೆ ಹೋದ್ರೆ ಕಿವಿ ಒಡೆದು ಸೋರ್ತಾವು ಅಂತೀರಿ. ಎಣ್ಣೆಲ್ಲಿಕಾಯಿ ಹರ್ಕಂದ್ರೆ ಕೀಡಿ ಆಸ್ತಿನೂ ನುಂಗದಂಗ ನುಂಗದಲ್ಲ, ನೀ ನೋಡಿಲ್ಲ ಆಕಿ ಹೆಂಗೆ ಬಾಯಿ ಬಡಿತಾಳ ಅನ್ನೋದು ಹಂಗೆ. ಅಯ್ಯೋ ಬಿಡ, ಆಕೆ ಏನು ಮಾಡ್ತಾ? ಹೌದು ಬಿಡ್ರಿ ಅತ್ತೀರ, ಅವರೆಲ್ಲ ಇಲ್ಲಿ ಬರ್ಬೇಕು, ಉಂಡು ಮನೆ ಕಂದಿರ್ತಾರನ, ಆಳುಗಳು ಯಾರು ಕಾಣ್ತಿಲ್ಲ. ಅವ್ವ, ಏನೋ ಮಾಡ್ತೀರಿ ಇವತ್ತು ನೀವು ಒಟ್ಟು. ಅವ್ನು ಕೊಯ್ಯರ್ ಯಾರು ಕೋಲ್ ತಗೊಂಡು ಹೊಡೆದ್ರೆ ರಪ್ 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 ಸೌಂಡ್ ಕೇಳ್ತೈತಿ. ಮರ ಹತ್ತಕ ಮರ ನಿಬ್ರ. ತಡಿ, ನಾನು ನೋಡ್ತೀನಿ ತಡಿ. ಅಲ್ಲೇ ಮರ ಹತ್ತಕ್ಕೆ ಬರಲ್ಲ, ಮರ ಹತ್ತಕ್ಕೆ ಬಂದ್ರೆ ಎಳ್ನೀರು ಕುಡಿಯಕ್ಕೆ ಬರ್ತಿತ್ತು ಅಂದು ಮತ್ತೆ ನೋಡ್ತಾನೆ ನಿಂತಿಲ್ಲ. ಏ ಸುಮ್ಮನೆ ಇರ, ನೆಲ್ಲಿಕಾಯಿ ಬೇಕಾಗಿರೋದು ನಿನಗೆ ಹೌದಿಲ್ಲ? ಅದೇ ದೊಡ್ಡ ಇದ್ರ ಮರ ಅಲ್ಲ, ನೆಲ್ಲಿಕಾಯಿ ಮರ ನಿಬ್ರ ಇರ್ತೈತಿ ನೋಡೋಣ. ಅದಕ್ಕೆ ಹೇಳ್ತಿರೋದು ಬಗ್ಗಿಸಿ ಪಟ್ಟ ಅಂತ ಮುರಿದ್ರೆ ಓಡಿ ಬಂದಾರ ಮತ್ತೆ ಯಾರ್ಯಾರ. ಮುಂದಕ್ಕೆ ಹೋಗಿ ನೋಡೋಣ ಬರ್ರಿ. ಯಪ್ಪ, ನಂಗೆ ಬಾಯಾಗ ನೀರು ತಡಿವಲ್ಲ, ಲಗುನ್ ಬಾರ ಲಗುನ್ ಬಾರ. ತಡಿ ತಡಿಯ, ನಿಮ್ಮ ಅತ್ತಿ ಎಲ್ಲ ಕುಂತು ಸುಮ್ಮನೆ ತಡಿವ, ಏನು ಎದುರ್ಸಾಯ್ತಾಳೆ ಯವ್ವ ಆಕಿ. ನನಗೂ ಎಂಕವ್ ಹೊಲ್ದಾನ ಅಂದ್ರೆ ಬೇಡ ಅನಿಸ್ತೈತಿ, ಅದ್ರ ಬಾಯಿ ತಡಿವಲ್ಲಾಗೈತಿ. ತಡಿ, ಕೆಳಗ ಅದಾವು, ಮತ್ತೇನು ಮಾಡೋದು? ಅದು ಗಿಡ ನಿಬ್ರ ಯವ್ವ, ಹೆಂಗಂಗಾರ ಮಾಡ್ರೆ ಲಡ್ ಆತತಿ ಅಂತ. ಚಲೋ ಬಿಟ್ಟ ನೋಡಿ ಯವ್ವ, ಉಪ್ಪಿನಕಾಯಿ ಹಾಕಕಾರ ಮಸ್ತ್ ಅದಾವ. ಇವೇನೋ ಮೂರು ತಿಂಗಳಿಗೊಮ್ಮೆ ಬಿಟ್ಟ ಬಿಡ್ತಾವೆ. ಅವನೇನು ಅಷ್ಟು ಉಪ್ಪು ಹಾಕಿ ಎಣ್ಣೆಗ್ತಾಳೆ ಅನ್ನಕ್ಕೆ. ತಗೋ ಸುಮ್ಮ, ಗೊಂಚಲನ ಐತೆ ನೋಡು. ಕೊಡು ಕೊಡು ಕೊಡಿ ಅಕ್ಕ ನಂಗೆ. ಯಪ್ಪ, ಯಾವಾಗ ಬಾಯಿಗೆ ಹಾಕಂದನು ನಂಗಾಗೈತಿ. ತಗೋ ಯವ್ವ, ತಿನ್ನು ತಿನ್ನು.
ಅಪ್ಪ ಸಾಕಾ ಬೇಕಾ? ಏ ಸಾಕು ಬೈಕ, ಒಂದು ತಿಂದ್ವೆಲ್ಲ ಸಾಕು. ಬೈಕ್ ಅಂದ್ರೆ ಅಷ್ಟು ಇರ್ತೈತಿ, ಮತ್ತೆ ಎಲ್ಲಾರು ಬಂದು ಬರವ ಕಾಗಿ ಮುದುಕಿ. ಅಡಿ ಹಂಗೂ ಬಂದವು ಹಿಂಗೂ ಬಂದವು ಇನ್ನೊಂದು ಸರ್ಕನ ಉಪ್ಪಿನಕಾಯಿ ಹಾಕಿರಕತಿ ಇಲ್ಲ ಉಪ್ಪು ಹಚ್ಚಿ ಒಣಗಿಸಿ ಅಡ್ಗೆ ಮಾಡಿದ್ರ ಕತಿ. ನೀ ಬ್ಯಾಡ ಬಾರಿ ಯವ್ವ, ಬ್ಯಾಡ ಬಾ. ಅಲ್ಲ ರೀ, ಇಷ್ಟೊತ್ತು ನೆಲ್ಲಿಕಾಯಿ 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 ಅಂತ ಕುಣ್ದು ಬ್ಯಾಡ ಬಾ ಬ್ಯಾಡ ಬಾ ಬ್ಯಾಡ ಬಾ ಅಂತೀಯಲ್ಲ. ತಡಿ, ಉಪ್ಪು ಮೆಣಸಿನ್ಕಾಯಿ ಹಾಕಿಟ್ಟಿರ್ತಾವ, ಭಾಳ ದಿನ ಏನಾಗಲ್ಲ. ಹ್ಞೂ ಸಾಕು ತಗೋ ಹೋಗ ನಡಿ. ಇನ್ನು ಗಿಡ ತುಂಬ ಅದ, ಉದುರು ಉದುರು ಹೊಕ್ಕ ಉದುರು ಹಾಳಾಗಿ ಹೋದ್ರು. ಆದ್ರೆ ಆ ಮುದುಕಿ ಅದ್ರಾಗು ನಾವು ಅಂತಂದ್ರೆ ಯಪ್ಪ ಮತ್ತೆ ಇಡೀ ಊರು ತುಂಬ ಪ್ರಚಾರ ಮಾಡ್ತಾಳೆ. ನಡಿ ಮೊದ್ಲು ಹೋಗೋ ನಡಿ, ಎಲ್ಲ ಹೋಗ್ಯಾನ ಅವ್ರ ಆಡ ಮಗ ನಡಿ. ಬೇಕಾ ಏನು ಮಸ್ತದ ಯವ್ವ ನೆಲ್ಲಿಕಾಯಿ, ಬಾಬಾ ಬಾಬಾ. ಹ್ಞೂ ಎಂಥ ಚಲೋ ಅದ ನೋಡಿ ಇವ, ನಾನು ನೋಡಿದ್ದೇ ಇಲ್ಲ. ಏ ಕಳ್ಳ ಮುದಿಗೆ ಕೂಡ ಈಕೆ ತನ್ನ ತೋಟದಾಗೆಲ್ಲ ಇಟ್ಕೊಂಡು ಮಂದಿ ಮನೆ ಸ್ವಚ್ಛ ಮಾಡ್ತಾಳೆ ಹಂಗೆ. ಏನು ಯಾಕೆ ಮಾಡವಲಕ್ಕ, ಬಾ ಹೋಗೋಣ ಬಾ ಹೋಗೋಣ. ಅವ್ವ ಆಕೆ ಜಾಗಕ್ಕೆ ನಾ ಕಾಲಿಡ್ತಿರ್ಲಿಲ್ಲ. ಈ ಪ್ರೆಗ್ನೆಂಟ್ ಇರೋದಕ್ಕೆ ತಿನ್ನೋರ್ಗೂ ಸಮಾಧಾನ ಇದ್ದಿಲ್ಲ ನೋಡ್ ನಂಗೆ. ನಡಿ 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 ಹೋಗೋಣ. ಜಯ ಕಾಲೇ ಕೂತ್ಕೊಂಡು ಬಡ್ಕಂತಾಳ ಏನೋ, ಯಾರೋ ಬಂದಂಗೆ ಆತ ಏನೋ ಹೋಗ್ತಾರ. ನಡಿ ಹೋಗ ನಡಿ ನಾವು. ದೌಡು ಸೆರಗ್ನೆ ಮುಚ್ಚಿಗಳೇ ಮುಚ್ಚಿಗೆ.
ಹಾಂ, ಇದೇನಪ್ಪ ಉಂಡು ಬರೋದ್ರಲ್ಲಿ ನೆಲ್ಲಿಕಾಯಿ ಉದ್ರವು. ಈಗ ಅಜ್ಜಿಯರು ಬಂದ್ರೆ ಬರೋಬ್ಬರಿ ಬೈತಾರ ನನಗೆ. ಯಾರು ಬಂದಿದ್ದಾರೋ ಮರೆಯ ಇಲ್ಲಿ, ಅದು ಈ ಅಮ್ಮನ ತೋಟಕ್ಕೆ. ಏನಾರ ಮಾಡಿ ತೆಗಿಬೇಕು ಇವನ್ನ.
ಏನಿದು ಇವನು ತೋಟಕಾಯಿ ಅಂದ್ರೆ ನೆಲ್ಲಿಕಾಯಿ ಹರಿದು ಹರಿದು ಮಾಡ್ತಾನೆ ಏನು ಮತ್ತೆ? ಏನಪ್ಪ ನೆಲ್ಲಿಕಾಯಿ ಗುಡ್ಡಿ ಹಾಕಿ ಯಾಕ?
ಓ ದೇವ್ರೆ, ಸೊಸೆ ಬಂದ್ರ?
ಏನ ಚಲೋನಂತ ತೋಟಕಾಯಿ ಹಾಕಿಟ್ರೆ ನೆಲ್ಲಿಕಾಯಿ ಹರಿದು ಹರಿದು ಮಾಡ್ತೀಯ ಏನು ಮತ್ತೆ?
ಏ ಇಲ್ರಿ ಅಮ್ಮಾರ, ನೆಲ್ಲಿಕಾಯಿ ನಾನು ಯಾಕೆ ಮಾರ್ಲಿ ರೀ? ನಾನು ನಿಯತ್ತೆ ಕೆಲಸ ಮಾಡ್ಕೊಂಡಿದ್ದೀನಿ. ಊಟ ಮಾಡಿ ಬಂದಿದ್ದೆ, ಇಲ್ಲಿ ನೆಲ್ಲಿಕಾಯಿ ಉದ್ರಿದ್ವು ಅಂತ ನೋಡಾಕತ್ತಿದ್ದೆ. ಇಲ್ಲಿ ಬಂದು ಹೆಂಗೆ ಇಷ್ಟು ದೂರ ಉದ್ರಿದ್ವು ಹೇಳಿ.
ಹಾಂ ಊಟ ಮಾಡ್ಕೊಂಡು ಕುಂತಿದ್ಯಾ ಆರಾಮ? ಯಾರು ಬಂದದಾರ?
ಅದೇ ರೀ, ಯಾರಂತ ಗೊತ್ತಾಗವಲ್ತು. ಏನು ಯಾವರ ಪಕ್ಷಿ ಗಿಕ್ಷಿ ಉದ್ರಿಸಿದ್ವ ಹೆಂಗ ಹೇಳಿ.
ಅಲ್ಲ ಹಿಂಗೆ ಕೊಂಚಲು ಗುಡ್ಡಿ ಯಾವ ಉದ್ರ ಪಕ್ಷಿ ಯಾವಕ್ಕೆ ಬಂದ ತಗೋ ತೋಟದೊಳಗೆ.
ನಾನಂತ ಯಾರನ್ನೂ ಕಂಡಿದ್ದಿಲ್ರಿ. ಊಟಕ್ಕೆ ಒಳಗೆ ಹೋಗುವಾಗ ಯಾರೂ ಇದ್ದಿಲ್ಲ. ಹೋಗಿ ಉಂಡು ಬರೋದ್ರಲ್ಲಿ ಇಷ್ಟ ಚಲವ್ರಿ.
ಆಮೇಲೆ ಎಚ್ಚರ ಇಟ್ಕೊಂಡು ತೋಟಕಾಯಿ ಈಗ ನಮ್ಮ ಅತ್ಯಾರು ಬಂದ್ರೆ ನೋಡಿ ಮತ್ತೆ ದೊಡ್ಡ ರಾಮಾಯಣ ಮಾಡ್ತಾರೆ. ತೆಗೆದು ಹೊತ್ತ ಬಿಸಾಕ್ ಬಿಡವನ್.
ಹಂಗಂತೀರಿ, ಮನೆಗೆ ತಗೊಂಡು ಹೋಗ್ಬಿಡ್ರಿ, ಉಪ್ಪಿನಕಾಯಿ ಹಾಕುವಂತ್ರಿ ಸಾಕು.
ಏದಷ್ಟು ಮಾಡ ನೀನು ನೀನ ನಾವು ಯಜಮಾನ್ರ.
ಆತಾತ್ರಿ.
ನಮಗೆ ಹೇಳ್ತಾನೆ ಉಪ್ಪಿನಕಾಯಿ ಹಾಕ್ರಿ ಅಂತಂದು, ಬೇಕಾದ್ರೆ ದುಡ್ಡು ಕೊಟ್ಟು ತಿಂತವೆ ತಂದು ಇಲ್ಲ ಉದ್ರ ಹಾಳಾಗಿ ಹೋಗ್ಲಿ.
ಏನು ಅತ್ತಿ ಸೊಸೆ ತೋಟದಲ್ಲಿದ್ರೂ ಮಂದಿದ ಆಸೆ, ತಗೊಂಡು ಹೋಗಿ ಮನೆಗೆ ಹಾಕ್ರಿ ಅಂದ್ರೆ ಹೇದಷ್ಟು ಮಾಡು ಅಂತಾರೆ. ಅಬ್ಬಬ್ಬಬ್ಬಬ್ಬ, ಮಂದಿಗೆ ಹೋಗ್ಬೇಕಾಗಿ ಪಗಾರ ಕೊಡ್ತಾರೆ, ಹೇದಷ್ಟು ಮಾಡಲಿ. ಯಾರು ಹರ್ಕೊಂಡು ಹೋಗ್ಯಾರ ಅವನು ಪಾಪ. ಇನ್ನು ಬಂದು ಬಂದಾರೆ ಹರಿದು ಕೊಟ್ಟು ಗೊತ್ತಿಲ್ಲ ಹೇಳಿ ಸುಮ್ಮನೆ ಕುತ್ಕೋಬೇಕು ನೋಡು.
ನೀ ಯಾವಾಗ ಬಂದಿರ್ಬೇಕು ಮತ್ತು? ಅದ ನಮ್ಮ ಊರಾಗ ಅದಾರಲ್ಲ ಒಂದಿಷ್ಟು ಹೆಂಗಸ್ರು, ಅವರ ಬಂದಿರ್ಬೇಕನ. ಅವ್ರು ಯಾರ ಸುಮಾ ಸವಿತಾ ಭಾಗ್ಯ ಹೆಂಗಂತ ಅವರ ಬಂದಾರಂತ ಹೆಂಗೆ ನಾನು ಅನ್ಕೊಡೋದು? ಮತ್ತೆ ಬೇರೆ ಯಾರಾದರೂ ಬಂದಿರ್ಬೇಕು, ಅವ್ರು ಯಾಕೆ ಇಲ್ಲಿವರೆಗೂ ಬರ್ತಾರೆ? ಸರಿ, ಯಾರ ಯಾಕೆ ಬರಬಾರ್ದಕ್ಕೆ, ಅದು ನಮ್ಮ ಅತ್ತಿಗೆ ಬಿಟ್ಟು ವಿಚಾರ. ಕೇಳಿದ್ರೆ ಇವನ ಮೇಲೆ ಹೇಳಿದ್ರೆ ಆತು, ಇಲ್ಲ ಗೊತ್ತೇ ಇಲ್ಲ ಅಂದ್ರೆ ಮುಗಿದೋತ. ನಾಲ್ಕು ಸಿರಾಕ್ ಬಂದ ನಂಗೆ ಯಾಕೆ ಬೇಕಿಲ್ಲ ಹೊಟ್ಟಿ.
ಎಳೀರಿ ಬೇಕ್ರಿ?
ಹಾಂ, ಬೇಡ ತಗೋ, ಬೇಡ ಬೇಡ, ಎಳೀರು ಬೇಡ. ಬೇಕಾದ್ರೆ ಹೇಳ್ತೆ ಕೊಯ್ವಂತೆ ಅಂತ. ಈಗ ಬೇಡ, ನೀ ಹೋಗು. ಸುತ್ತಲೂ ನೋಡಿ ನೋಡ್ಕೊಂಬ. ಮತ್ತೆ ಯಾರು ಅದಾರ ಏನು ಒಳಗಲ್ಲಿ? ತೆಂಗಿನಕಾಯಿ ಗಿಂಗಿನಕಾಯಿ ಕೆಡೋತಾರ ಏನು? ರೇಟ್ ಸಿಕ್ಕಾಪಟ್ಟೆ ಹೆಚ್ಚೈತಿ.
ಆತ್ರಿ ಅಮ್ಮಾರ, ಹೋಗಿ ನೋಡ್ಕೊಂಬತ್ತೆ.
ಇದೇನೇ ಯವ್ವ, ಇವರಿಬ್ಬರು ಬರಲಿಲ್ಲ, ನನಗಿಲ್ಲೇ ಹೆದ್ರಿಕೆ ಆಗಾಕತ್ತೈತಿ. ಎಲ್ಲಿ ಸಿಕ್ಕ ಹಾಕೊಂಡ್ರು ಏನು? ತೇರ ಇಲ್ಲಿ ನೋಡ್ರಿ ಇಲ್ಲಿ ತೇರ. ಯವ್ವ, ಬಂದ್ರೆ ಬರ್ರಿ. ನಂಗೆ ಕಣ್ಣು ಬಿಡಂಗೆ ಆಗೋಲ್ದು, ಕಣ್ಣು ಮುಚ್ಕೊಂಡು ಸುಮ್ಮ ಕೂತಿದ್ದೆ ನೋಡಿ. ಜೀವ ಬಂದಂಗೆ ಆಯ್ತು. ಬಾಬಾ, ಹೋಗೋದು ಮಂದಿ ಜಾಗ ಖಾಲಿ ಮಾಡೋಣ ಇಲ್ಲಿ. ಸರಿ ಹೋಗೋಣಂತ, ಯಾರಿಲ್ಲ ಅವರಲ್ಲಿ. ನಾನು ಊಟಕ್ಕೆ ಹೋಗಿದ್ದೆ ನಾಳೆ ಮನುಷ್ಯ ತೊಗೊಂಬಂದಿನ. ಹೆಂಗ ಜಯಕ ನೆಲ್ಲಿಕಾಯಿ? ಅಜ್ಜಿ ಬೇರೆ ಮನೆ ಕದೀತಿದ್ಲು, ಇವತ್ತು ಅಕ್ಕಿ ಮನೆ ನಾವು ಕದ್ದು ಬಿಟ್ವಲ್ಲ. ಯವ್ವಾ, ಕದ್ರಂತ ಗೊತ್ತಾದ್ರ ಮತ್ತೆ ಊರು ತುಂಬ ನಿಮ್ಮ ಚಿತ್ರ ಹಚ್ಚಿ ಬಿಡ್ತಾಳೆ ಏನೋ. ಬರ್ರಿ, ಪಟ್ ಪಟ್ ಹೋಗೋಣ. ಕಾರ್ ಸೌಂಡ್ ಆತು, ಆಕಿ ಸೊಸೆ ಗಿಸಿ ಬಂದ್ಗಿಲ್ಲ ಏನೋ ತೋಟಕ್ಕೆ. ಬರ್ರಿ. ತಡ್ರಿ ಐತಾರ, ಕುತ್ಕೊಂಡು ಒಂದು ಸ್ವಲ್ಪ ಸಮಾಧಾನದಿಂದ ಒಂದು ನೆಲ್ಲಿಕಾಯಿ ತಿಂತೇನೆ. ಉಪ್ಪು ಖಾರ ಇದ್ರೆ ಭಾಳ ಚಲೋ ಆಗ್ತಿತ್ತು ನೋಡ್ರಿ. ಏ ಇಲ್ಲ, ನಿನ್ನ ಉಪ್ಪು ಖಾರ ಮನೆಗೆ ಹೋಗಿ ತಿನ್ನುವಂತೆಂತಪ್ಪ. ನಾಳೆ ತರಿಸಿ ಕೊಡಿಸ್ತೇನೆ ಅಂದ್ರೆ ಇಲ್ಲಿ ತಿನ್ನೋ ಆಸೆ ನಿನಗೆ. ಬಿಡ ಜಯಕ್ಕ, ಪಾಪ ಹಂಗ್ಯಾಕೆ ಮಾಡ್ತಿ? ಅಲ್ಲಿ ಎಲ್ಲದೇವಿ ನಾವು, ಯಾರು ತೋಟದಾಗದೇವಿ ಅನ್ನೋ ಖಬರ್ ಐತೆ ನಿಮಗೆ? ಬರ್ರಿ, ಮನೆಗೆ ಹೋಗೋಣ. ಹೌದು ಯಾಕೆ ಅತ್ತೀರ್ ಹೇಳೋದು ಸರಿನಾ. ಈ ಹುಳುಕ್ ಮುದುಕಿ ಸಿಕ್ಕಿಬಿಟ್ರೆ ಮತ್ತೆ ಸಾಯತನ ನಮ್ಮ ಹೆಸರು ಶಪಸ್ತಾನ ಇರ್ತಾಳ. ಹೌದು ಹೌದು. ಯಾಕ ಉಪ್ಪಿನಕಾಯಿ ಹಾಕಕ್ಕೆ ಭಾರಿ ಮಸ್ತ್ ಅಕವಲ್ಲ. ಹೆಂಗೂ ಭಾಳ ಅದಾವ, ನಿಮ್ಮ ಒಂದಿಸ್ ಕೊಡ್ತೇನೆ, ನಾ ಒಂದಿಸ್ ಇಟ್ಕೋತೆ. ಹಸಿ ಮೆಣಸು ಹಾಕಿ ಉಪ್ಪು ಹಾಕಿ ಇಟ್ಬಿಟ್ರೆ ನೀರು ಬಿಡೋತನ ಬೇಕಾದಷ್ಟು ಉಪ್ಪಿನಕಾಯಿ ಹಾಕ್ಕೊಂಡು ಭಾಳ ದಿವಸ ಅದ್ರಾಗ ಬಿಟ್ರೆ ಹಾಳಾಗೋದಿಲ್ಲ. ಬಾ ಬಾ ಯವ್ವ, ಸುಡ್ಗಾಡಿ ಏನಾರ ಒಂದು ಮಾಡ್ರೆ ಆತು. ಮೊದ್ಲು ದಾಟ್ಕೋರಿ ಇಲ್ಲಿ, ಬೇಲಿ ದಾಟ್ರಿ ಮೊದ್ಲು. ಈಗ ನಡ್ರಿ ಅತ್ತೀರ, ನಂಗಂತೂ ಜಾಗ ಖುಷಿ ಆಗೈತಿ, ನೀವು ಇಷ್ಟು ಹೆದರೇರಿ. ಈಗ ದಿನ ಉಮೇದೈತವ, ಖುಷಿ ಆಗೈತಿ. ಹೌದಾ ಯವ್ವ? ಹೋಗ್ಲೇ, ನನ್ನ ಗಂಡಗ ಅರ್ಧ ರೊಕ್ಕ ಕೊಟ್ಟು ಹಾಳು ಮಾಡಕ್ಕೆ ಹಾಕಿನ. ಇಲ್ಲ ಅದಕ್ಕೆ ಹೇಳ್ಬೇಕು ನಾವು ಹಿಂಗೆ ನೆಲ್ಲಿಕಾಯಿ ತೊಗೊಂಬಂದಿವಿ ಆಕಿ ತೋಟದಾಗ ಅಂತ. ನಾನು ಉಂಡು ಮನೆ ಕಂಡೈತೆ, ಸಂಜೆ ಹೊತ್ತು ಸ್ವಲ್ಪ ವಾಕಿಂಗ್ ಆಗಲಿ ಹೇಳಿ ಕರ್ಕೊಂಬಂದ್ರೆ ಇಂಥ ಹಡಿಬಿಟ್ಟು ಕೆಲಸ ಮಾಡಿದ್ರು ನಮ್ಮ ನಡಿಗೆ ಯವ್ವ, ಏನಾಗಲ್ಲ ನಡಿ. ಯಾರು ಮಾಡ್ಲಿಲ್ಲ ಕೆಲಸ ನಾವು ಮಾಡಿಲ್ಲ. ಏ ಕಂಡಾಗ ಆಸೆ ಆತು, ತಿನ್ನಾಕ ತೊಗೊಂಡ್ವಿ. ಕೇಳಿರಂತೂ ಕೊಡೋದಿಲ್ಲ, ಮತ್ತೇನು ಮಾಡೋದು? ಹೌದು ನೋಡ್ಯಾಕ. ಸಾಕು ಸಾಕು, ಬರ್ರಿ, ಮಾತು ಬರ್ರಿ, ಸಾಕು.